ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Anand, Anand official ಸ್ಟುಡಿಯೋಗೆ ಸ್ವಾಗತ. ನಾನು ಲಾಸ್ಟ್ ವೀಡಿಯೋದಲ್ಲಿ ಪ್ರಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾಹಿತಿ ನೀಡಿದೆ ನಿಮಗೆ. ಲಾಸ್ಟ್ ವೀಡಿಯೋ ಅಂದರೆ ಒಂದು ಎರಡು ವೀಡಿಯೋ ಹಿಂದ್ಗಡೆ ಸಿಗುತ್ತೆ ಆ ವಿಡಿಯೋ. ಅದಾದಮೇಲೆ ಮಲೆ ಮಹದೇಶ್ವರ ಸ್ವಾಮಿ ಅವ್ರಿಗೆ ಶಾಂತಮಲ್ಲಿಕಾರ್ಜುನ ಸ್ವಾಮಿಯವರು ಅಂದರೆ ಗುಡ್ಡನ ಬಿಟ್ಟಿದ್ದು ಅವರೇನೆ. ಯಾಕೆ ಈ ವಿಚಾರ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಇವಾಗ ಮಹದೇಶ್ವರ ಗುಡ್ಡಗಳಿದ್ದಾರೆ, ಅವರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ, ಭಕ್ತಾದಿಗಳಿರ್ಬೋದು, ಪ್ರತಿಯೊಬ್ಬರಿಗೂ ಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ ಬಿಟ್ಟಿದ್ದು ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆ ಒಂದು ಇದನ್ನು ನಾನು ದೇವಸ್ಥಾನ ಹುಡ್ಕೊಂಡು ಬಂದೆ. ಅವತ್ತು ನಾನು ಪ್ರಭುಲಿಂಗೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದಾಗ ಇನ್ನೊಬ್ರು ಹೇಳಿದ್ರು, ಇಲ್ಲಿ ಶಾಂತಮಲ್ಲಿಕಾರ್ಜುನ ಸ್ವಾಮಿ ಅಂತ ಒಬ್ಬರಿದ್ದಾರೆ, ಅವರೇನೆ ಮಲೆ ಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ ಬಿಟ್ಟಿದ್ದು ಅಂತ ಹೇಳಿದ್ರು. ಅಂದರೆ ಸರ್, ಮಹದೇಶ್ವರ ಸ್ವಾಮಿಯವ್ರಿಗೆ ದೀಕ್ಷೆ ಕೊಟ್ಟಿದ್ದು ಇವರೇನಾ?
ಹಾಂ, ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಅಂತ.
ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅವರೇ ದೀಕ್ಷೆ ಕೊಟ್ಟಿದ್ದು.
ದೀಕ್ಷೆ ಕೊಟ್ಟು ಅವ್ರಿಗೆ ಲಿಂಗಧಾರಣೆ ಮಾಡಿದ್ದು.
ಓ, ಇವಾಗ ತುಂಬ ಜನ ಮಹದೇಶ್ವರ ಗುಡ್ಡಗಳಿದ್ದಾರೆ, ಅವರು ದೀಕ್ಷೆ ತಗೋತಾ ಇರ್ತಾರೆ.
ಈ ದೀಕ್ಷೆಗೆ ನಮ್ಮ ಕುಂತೂರ್ಲೆ ತಗೋತಾ ಇರೋದು ಮಠದಲ್ಲಿ.
kunthur ಮಠದಲ್ಲಿ ಅಂತರದಲ್ಲಿ ಯಾರಿಗೆ ಮಹದೇಶ್ವರ ಸ್ವಾಮಿಯವ್ರಿಗೆ ದೀಕ್ಷೆ ಕೊಟ್ಟದ್ದು?
ನಮ್ಮ kunthur ಶಾಂತ ಮಲ್ಲಿಕಾರ್ಜುನ ಸ್ವಾಮಿ.
ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರು.
ಅವರು ಅಲ್ಲಿ ದೀಕ್ಷೆ ಕೊಟ್ಟು ಲಿಂಗಧಾರಣೆ ಮಾಡಿ kunthur ಬೆಟ್ಟದಲ್ಲಿ ಪ್ರಭು ಶ್ರಮ ಅಂತವ್ರು ಇದ್ದಾರೆ, ಅವ್ರು ಶಿಷ್ಯನಾಗಿ ಹೋಗುವಂತ ಊರಿಂದ ಇಲ್ಲಿ ಕಳಿಸ್ತಾರೆ kunthur.
ಅವರು ಇಲ್ಲಿ ಕಳಿಸ್ತಾರೆ, ಶಿಷ್ಯನಾಗಿ ಇಲ್ಲಿಗೆ ಹೋಗುವಂತ.
ಶಿಷ್ಯನಾಗಲಿ ಅಂತ ಇಲ್ಲಿಗಾಗಿ.
ಅದನ್ನ ನೋಡ್ಕೊಂಡು ನಾನು ಹೋಗ್ತಾ ಇದ್ದೀನಿ ಇವಾಗ. ನೀವು ನೋಡೋದಾದ್ರೆ ಇವಾಗ ಇಲ್ಲೊಂದು ಬೋರ್ಡ್ ಕಾಣಿಸ್ತೈತಾ, ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿ ಗವಿಗೆ ದಾರಿ ಅಂತ ಐತೆ. ನೀವು ನೋಡ್ಬೋದು, ಪ್ರಭುಲಿಂಗೇಶ್ವರ ಸ್ವಾಮಿ ಬೆಟ್ಟ ನಿಮಗೆ ಈ ರೀತಿ ಕಾಣಿಸುತ್ತೆ. ನನ್ನ ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ನಾನು ಲಾಸ್ಟ್ ವಿಡಿಯೋ ಮಾಡಿದ್ಮೇಲೆ ಆ ಟೈಮಲ್ಲಿ ಭಕ್ತಾದಿಗಳು ಸ್ವಲ್ಪ ಕಮ್ಮಿ ಆಗಿದ್ರು. ಬಟ್ ಏನಪ್ಪ ಅಂತಂದರೆ ಇವಾಗ ತುಂಬ ಜನ ಭಕ್ತಾದಿಗಳು ಬಂದಿದ್ದಾರೆ. ಬನ್ನಿ ಇವಾಗ ಶಾಂತಮಲ್ಲಿಕಾರ್ಜುನ ಸ್ವಾಮಿಯವರ ಗವಿಗೆ ದಾರಿ ಈ ಕಡೆ ಐತೆ, ಆ ಕಡೆಗೆ ಹೋಗೋಣ ಬನ್ನಿ. ಯಾವ ರೀತಿ ಐತೆ ಏನು ಎತ್ತ ಅಂತ ತೋರಿಸ್ತೀನಿ. ಸರ್, ಇಲ್ಲಿ ಬೋರ್ಡ್ ಹಾಕಿದಾರಲ್ಲ, ಆ ಗವಿ ಎಲ್ಲಿ ಸಿಗುತ್ತೆ ಅದು?
ಅಣ್ಣ, ನಮಗೂ ಅಷ್ಟು ಗೊತ್ತಿಲ್ಲ ವಸ್ತುಗಳು.
ಮುಂದ್ಗಡೆ ಯಾವ್ದಾದ್ರು ದೇವಸ್ಥಾನ ಐತೆ ಅಲ್ಲಿ?
ಈ ಕಡೆ ಒಂದು ದೇವಸ್ಥಾನ ಯಾರು ಸಿಗ್ತಾರೆ.
ದೇವಸ್ಥಾನ ಐತಾ? ಓಕೆ ಅಣ್ಣ, thanks.
ಫ್ರೆಂಡ್ಸ್, ಅಂತೂ ಇಂತೂ ಶ್ರೀ ಆದಿಗುರು ಶಾಂತಮಲ್ಲಿಕಾರ್ಜುನ ಸ್ವಾಮಿಯವರ ಗವಿ ಅಂದರೆ ಮಲೆಮಹದೇಶ್ವರ ಸ್ವಾಮಿಯವ್ರಿಗೇನೆ ಗುಡ್ಡನ ಬುಟ್ಟಂತ ಅಂದರೆ ದರ್ಶನಿಕರು ಮಾಡಿದಂಥ ಗುರುಗಳು ಇವರು. ಇಲ್ಲಿ ನೋಡ್ಬೋದು ನೀವು, ಶುಗರ್ ಫ್ಯಾಕ್ಟ್ರಿ ಐತಲ್ಲ, ಶುಗರ್ ಫ್ಯಾಕ್ಟ್ರಿ ಪಕ್ಕದಲ್ಲೇ ಇದೆ ನೋಡಿದ್ರ. ಅಂದರೆ ಎಷ್ಟೋ ಜನಕ್ಕೆ ಮಲೆ ಮಹದೇಶ್ವರ ಸ್ವಾಮಿ ಗುಡ್ಡನ ಬುಡ್ಸ್ಕೊಂಡಿರೋ ಅಂಥವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅಂದರೆ ಕುಂತೂರಿಗೆ ಬರ್ತಾರೆ, ಮಠಕ್ಕೆ ಬಂದು ಅಲ್ಲಿ ಗುಡ್ಡನ ಬಿಡ್ಸ್ಕೊಂಡು ಹೋಗ್ತಾರೆ. ಬಟ್ ಏನಪ್ಪ ಅಂತಂದರೆ ಮಲೆ ಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ ಬಿಟ್ಟಿದ್ದು ಇವರೇ ಅಂತ ಎಷ್ಟೋ ಜನ ಮಲೆ ಮಹದೇಶ್ವರ ಸ್ವಾಮಿ ಆ ಒಂದು ಮನೆ ದೇವರು ಅನ್ಕೊಂಡು ಏನು ಪೂಜೆ ಮಾಡ್ತಾರೆ ಅವ್ರಿಗೇನೆ ಸಹ ಗೊತ್ತಿಲ್ಲ. ನೀವು ನೋಡ್ಬೋದು ಇಲ್ಲಿ ದೇವಸ್ಥಾನ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ. ನಿಮಗೆ ಈ ರೀತಿ ಕಾಣಿಸುತ್ತೆ ಮಲೆ ಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ ಬಿಟ್ಟಂತ ಶಾಂತಮಲ್ಲಿಕಾರ್ಜುನ ಸ್ವಾಮಿ ಅವರ ದೇವಸ್ಥಾನ. ದೇವಸ್ಥಾನ ಬಾಗ್ಲಾಕಿದೆ ಸದ್ಯಕ್ಕೆ, ಓಪನ್ ಯಾವಾಗ ಅಂತ ಗೊತ್ತಿಲ್ಲ ಬಸ್ಸು. ಇಲ್ಲೊಂದು ಚಿಕ್ಕದಾಗಿ ಏನೋ ಒಂದು ಇಟ್ಟಿಗೆ ಗೋಡೆ ಕಟ್ಟಿ ಇದು ಮಾಡಿದ್ದಾರೆ, ಅದಂತೂ ಪೂರ್ತಿ ಆಗಿಲ್ಲ. ಬನ್ನಿ ಇಲ್ಲಿಗೆ ಹೋಗೋಣ. ದೇವರೇ ಕಾಪಾಡಪ್ಪ. ಒಳಗಡೆ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ಅಂದರೆ ಏನು ಗೊತ್ತಾ, ಇಲ್ಲಿಗೆ ತುಂಬ ಜನ ಬರಲ್ವಲ್ಲ, ಅದರಿಂದ ಮೋಸ್ಟ್ಲಿ ಇಲ್ಲಿ ಪೂಜೆ ಅಷ್ಟಾಗಿಲ್ಲ ಅನಿಸುತ್ತೆ. ಪ್ರತ್ಯೇಕವಾಗಿ ಇಂಥ ದಿನ ಯಾವತ್ತಾದ್ರೂ ಒಂದು ಪೂಜೆ ಅಂತ ಇಟ್ಕೊಂಡಿರ್ತಾರೆ, ಅವತ್ತು ಮಾತ್ರ ಬರ್ತಾರೆ ಅಂತ ಅನಿಸುತ್ತೆ. ಅದನ್ನು ಬಿಟ್ಟರೆ ನಾರ್ಮಲಾಗಿ ಮಾಮೂಲಿ ದಿನಗಳಲ್ಲಿ ಇದು ಈ ಒಂದು ದೇವಸ್ಥಾನ ಬಾಗಿಲು ತೆಗ್ದಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ದೇವಸ್ಥಾನ ಬಾಗಿಲಾಕೈತೆ. ಅದರಿಂದ ನೋಡಿದ್ರಲ್ಲ ಫ್ರೆಂಡ್ಸ್, ಮಲೆಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ ಬುಟ್ಟಂಥ ಸ್ವಾಮಿಗಳು ಇವರೇ ನೋಡಿ, ಶಾಂತಮಲ್ಲಿಕಾರ್ಜುನ ಸ್ವಾಮಿಯವರು ಅಂತ. ಈ ದೇವಸ್ಥಾನ ಇರೋದು ಕುಂತೂರಲ್ಲಿ. ಪ್ರಭುಲಿಂಗೇಶ್ವರ ಸ್ವಾಮಿ ಬೆಟ್ಟ ಏನೈತೆ ಅದಕ್ಕೆ ಹೋಗೋ ದಾರಿಲಿ ಈ ಕಡೆ ಬಲಗಡೆಗಾದಂಗೆ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಬಂದರೆ ನಿಮಗೆ ಈ ಒಂದು ದೇವಸ್ಥಾನ ಸಿಗುತ್ತೆ. ನೀವೇನಾದರೂ ಬಂದು ನೋಡಬೇಕು ಅಂತಂದರೆ ದಯವಿಟ್ಟು ಬಂದು ನೋಡ್ಬೋದು. ದೇವಸ್ಥಾನ ಅಂತೂ ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗೈತೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ, ಇದು ಇವತ್ತಿನ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.